ನೋಡಿ, ಇಶಾ Foundation ಬಂದಿದ್ದೀನಿ. ಎಷ್ಟು ರಶ್ ಇದೆ ಅಂದರೆ ನೋಡಿ, ತೋರಿಸ್ತೀನಿ. ನೋಡಿ, ಕಾಣ್ತಾ ಇದೆ ಅಲ್ವಾ? ಸುತ್ತ ಬೆಟ್ಟಗಳ ಮಧ್ಯೆ ಇಲ್ಲಿ ಸ್ಟ್ಯಾಚ್ಯೂ ಮಾಡಿದ್ದಾರೆ ನೋಡಿ. ನೀವು ನೈಟಲ್ಲಿ ಏನಾದರೂ ಲೈಟ್ ಶೋ ನೋಡ್ಲಿಕ್ಕೆ ಬರ್ಬೇಕಂತಂದರೆ ನೋಡಿ, ಸುತ್ತ ಬೆಟ್ಟ, ಫುಲ್ಲು ಸುತ್ತ ಬೆಟ್ಟ, ಸಿಕ್ಕಾಪಟ್ಟೆ ಬಿಸಿಲಿದೆ. ಹೆವಿ ಕಾರ್ಸು. ವೀಕೆಂಡಲ್ಲಂತೂ ಇಶಾ Foundation ಬರೋದು ತುಂಬ ಕಷ್ಟ. ಇವತ್ತು ಸಂಡೇ ಬೇರೆ. ನೀವು ಆಲ್ಮೋಸ್ಟು ಸಂಡೇ ಬಿಟ್ಬಿಟ್ಟು ಬೇರೆ ಟೈಮಲ್ಲಿ ಬರೋದು ತುಂಬ ಒಳ್ಳೆಯದು. ತುಂಬ ರಾತ್ರಿ ಹೊತ್ತು ಬಂದರೆ ಟ್ರಾಫಿಕ್ ಆಗುತ್ತೆ, ಗಂಟೆಗಟ್ಟಲೆ ಕಾಯಬೇಕು ಟ್ರಾಫಿಕ್ಕು. ನೋಡಿ, ಕಾಣ್ತಾ ಇದೆ ಅಲ್ವಾ? ಸೊ ಎಷ್ಟು ಬಿಸಿಲಿದೆ ನೋಡಿ. ಇದೊಂಥರ ಈಗ ಕಮರ್ಷಿಯಲ್ ಆಗಿದೆ, ಬೆಂಗಳೂರು ನಿಯರ್ ಬೈ ಇರೋದ್ರಿಂದ. ನೀವು ಡೇ ಹೊತ್ತು ಬಂದೋದ್ರೆ ಲೈಟ್ ಶೋ ನೋಡ್ಲಿಕ್ಕಾಗಲ್ಲ. ಸೊ ನೈಟ್ ಒಂದು ಇಲ್ಲಿ ಸಾಯಂಕಾಲ ಒಂದು ಐದು ಗಂಟೆಗೆ ಬಂದರೆ ನೀವು ಇಶಾ Foundation ಹತ್ರ ಏಳು ಕಾಲಿಗೆ ಲೈಟ್ ಶೋ ಸ್ಟಾರ್ಟ್ ಆಗುತ್ತೆ. ಸಾವಿರಾರು ಜನ ಇರ್ತಾರೆ. ಮಿನಿಮಮ್ ಏನಿಲ್ಲ ಅಂದರೆ ವೀಕೆಂಡಲ್ಲಿ ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ತನಕ ಇರುತ್ತೆ. ಹೆವಿ ಜನ ಕ್ರೌಡ್ ಇರುತ್ತೆ. ನೀವು ಆದಷ್ಟು ಸಾಟರ್ಡೆ ಸಂಡೇ ಬಿಟ್ಟು ವೀಕ್ ಡೇಸಲ್ಲಿ ಬಂದರೆ ಒಳ್ಳೆಯದು. ಜನನೂ ಕಮ್ಮಿ ಇರುತ್ತೆ, ಆರಾಮಾಗಿ ಕೂತ್ಕೊಂಡು ಲೈಟ್ ಶೋ ನೋಡ್ಬೋದು. ಬೇರೆ ಟೈಮಲ್ಲಾದರೆ ತುಂಬ ಕಷ್ಟ ಆಗುತ್ತೆ ಸಾಟರ್ಡೆ ಸಂಡೇ ಆದರೆ. ಸೊ ಬಂದರೆ ನೀವು ಆ ಥರ ಪ್ಲ್ಯಾನ್ ಮಾಡ್ಕೊಂಬನ್ನಿ. ವೀಕೆಂಡಲ್ಲಿ ರಜೆ ಇರುತ್ತೆ ಮತ್ತು ಏನೂ ಮಾಡೋಕ್ಕಾಗಲ್ಲ. ಬರಲೇಬೇಕು ಅಂತಂದರೆ ರಶ್ಯಲ್ಲಿ ಬಂದು ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಡೇ ಟೈಮಲ್ಲೇ ಇಷ್ಟು ರಶ್ ಇದೆ ನೋಡಿ. ಇನ್ನು ನೈಟ್ ನೀವು ನೋಡಿಬಿಟ್ರೆ ಸೊ ಯಾಕಾದರೂ ಬಂದ್ಬಿಟ್ಟಿದ್ವಪ್ಪ ಅಂತ ಅನ್ಸ್ಬಿಡುತ್ತೆ, ಅಷ್ಟು ಬೇಜಾರಾಗ್ಬಿಡುತ್ತೆ, ಅಷ್ಟು ವೆಹಿಕಲ್ಸ್ ಬರುತ್ತೆ. ಬೆಂಗಳೂರು ಸಮೀಪ ಇರೋದ್ರಿಂದ, ಬೆಂಗಳೂರಿಂದ ಬರೀ ಎಪ್ಪತ್ತೈದು ಕಿಲೋಮೀಟ್ರ್ ದೂರ ಇದೆ, ಎಪ್ಪತ್ತೈದರಿಂದ ಎಂಬತ್ತು. ಏನಾಗಿದೆ ಅಂದರೆ ಈಗ ಇದೊಂಥರ ಈಗೆಲ್ಲ ಫುಲ್ ಕಂಪ್ಲೀಟು ಕಮರ್ಷಿಯಲ್ ಜಾಗ ಆಗೋಗ್ಬಿಟ್ಟಿದೆ, ಆಯಿತಾ? ಈ ಬರ್ತಕ್ಕಂಥ ಈಶಾ Foundation ಗೆ ನಾವು ಬರ್ತಕ್ಕಂಥ ರೋಡಲ್ಲಿ ನೋಡಿ, ಎಲ್ಲ ಐಷಾರಾಮಿ ಹೋಟ್ಲ್ಗಳು ಮಾಡಿದ್ದಾರೆ, ಕಮರ್ಷಿಯಲ್ ಜಾಗ ಇದು. ಮುಂದೊಂದು ದಿನ ಸೊ ಇದು ಕಂಪ್ಲೀಟ್ ಇದು ಒಂದೇ ದಿನನೇ ಒನ್ ಡೇ ನೋಡೋ ಥರ ಮಾಡ್ತಾರೆ. ಬೆಳಗ್ಗೆ ಬಂದರೆ ಸಂಜೆ ತನಕ ಹೋಗಲೇಬಾರ್ದು, ಆ ರೀತಿ ಇರೋ ಥರ ಇದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಸೊ ಬಂದರೆ ಒಂದ್ಸರಿ ವಿಸಿಟ್ ಹಾಕಿ. Okay, thank you.